Hi hello ನಮಸ್ಕಾರ, welcome back to my YouTube channel. ರೀ ನಮ್ಮ ಚಿಂಕಿ ಬರ್ಡೇ ಐತ್ರಿ. ಸೊ ಏನೇನು ಆಕೈತೆ ನೋಡ್ರಿ. ನಾ ಚಲೋ ಮಾಡಾತಿದ್ದ ಐದೂವರೆಗೆ ಚಲೋ ಮಾಡಾತೇನೆ ಲಾಗ್. ಆ್ಯಕ್ಚುಲಿ ಬೆಳಗ್ಗಿಂದ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡು
ನನ್ನ ಮೇಲೆ ಆಣೆ ಇಟ್ಟೇಳು.
ಆಗಲಿಲ್ಲ, it's okay. ನೋಡು ಏನೇನು ಆಗ್ತೈತಂತ ನೋಡ್ರಿ. ಆಗಲ್ಲೇ ಝೂಡಿಯೋಕೆ ಹೋಗಿದ್ದೆ. ಸೊ ಅಲ್ಲಿ ಕಲರ್ ಚೆಕ್ ಮಾಡಕ್ಕೆ ನೋಡ್ರಿ, ಇಲ್ಲಿ ನೇಲ್ ಪಾಲಿಶ್ ಬ್ಲ್ಯಾಕ್. ನಾನು ಈ ಕಲರ್ ತೊಗೊಂಡು ಬಂದೆ. ಕಲರ್ ನೋಡ್ರಿ ಇಲ್ಲಿ ಫುಲ್ ಫಂಕಿ ಫಂಕಿ ಆಗ್ಬಿಟ್ಟ. ಹೇಳ್ದಾರ ನೋಡ್ರಿ ಸೌಕಾರ. ಈಗ ಆಡ್ತಾಳ ಅಂತ.
ನಾ ಹತ್ತಕ್ ಬಿಡಂಗಿಲ್ಲ, ನಂದಿದೆ.
ಅದು ನೋಡಲ್ಲ ಸ್ಕೈ ಬ್ಲೂ ಏರ್ಬಡ್ಸ್ ಇತ್ವಲ್ಲ, ಆ ಕಲರ್ ಐತಿ.
ಇಲ್ಲ, ಹತ್ತಂಗಿಲ್ಲ ನೀನ. ಹಾಡಿತೇನಿಲ್ಲ ಅದು. ಓಯ್, ಎಲ್ಲಾ ಹುಡುಗರ ಫೋನ್ಯಾಗ ಹಾಡ್ ಹಚ್ಕೊಂಡ್ ಹೊಂಟ್ರಿ ನೀವ, ಇನ್ ಬಿಲ್ಟ್ ಹಾಡು ಇವಂದು. ಓಯ್,
ಅವ ನೋಡಂಗನೂ ಇಲ್ಲವ.
ಅವ್ರ ಚಿಕ್ಕನ್ ಚಾಯ್ ಬಂದಿರ್ಬೇಕು.
ಅವ್ರ ಚಿಕನ್ ಚಾಯ್ ಬಂದಿರ್ಬೇಕು.
ಮಾತು ಪಂಕಜ, ಎಲ್ಲಿ ಇದ್ದೆ ಪಂಕಜ?
ಈಗ ಏನಾಗೈತಂದ್ರೆ ಈಕಿ ಫೋನ್ ಹಚ್ಚಿದ್ದ ಗದ್ದಲ್ದಾಗ ನಾ ಏನ್ ತಗೊಂಡೆ ಅನ್ನೋದೇ ವಿಡಿಯೋ ಮಾಡ್ಕೊಲಂಗ ಹಂಗ ಬಂದೇನಿ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ಕೇಕ್ ತೊಗೊಂಬರಾಕ್ ಬನ್ನಿರಿ. ಯಪ್ಪ ಎಲ್ಲ ಗಡಬಡ್. ನಮ್ಮ ಶೆಟ್ಟಿ ಕೆಲಸ ಐತಂತ ಹೊಂಟಾನು. ಸೊ ಕೇಕ್ ತೊಗೋಬೇಕೀಗ. ಯಾವ್ದಾರ ನೋಡು ಇದ್ರಾಗ. ಇದ ತೊಗೊಂಡ್ಯಾರಿ ವೆನಿಲಾ ಫ್ಲೇವರ್. ಸೊ ಆಕಿ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತಂತಂದು
Women.
ಸರಿ ಇರಬಾರ್ದಾಗಿತ್ತು. ಆಕಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗ್ಯಾಳ. ಸೊ ಅಯ್ಯೋ, ಹ್ಯಾಪಿ ಬರ್ತ್ಡೇ ಟು you. ಅಡ್ಡಡ್ ನಿಲ್ಲಾತಿ.
ನಿಮ್ಮ ಅವ್ವ ಕರಿಬೇಕಿಲ್ಲ.
ಸರಿ ನೋಡ್ರಿ, ಬ್ರಾಸ್ಲೆಟ್ ನಂಗೆ ತೋರ್ಸಕ ಆಗಿಲ್ಲ ಆಗಲ್ಲಿ.
ಚರಿತೆ.
ಇಷ್ಟ ಆತು.
ಹ್ಮ್ ಸಾಕು.
ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ.
ಸಾಕು.
ಆಕಿ ಬ್ರಾಸ್ಲೆಟ್ ಅನ್ನಕತ್ತಿದ್ಲು ತಗೋಬೇಕಂತಂದ. ನಾ ಎಲ್ಲಿ ತಗೊಂಡಾಳ ಅಂತಂದ ಅರ್ಮನ್ಸ್ಲೆ ತಗೊಂಡ್ ಬಂದ ಅದನ್ನ.
ನೀ ಕೊಡಿಸ್ತೇನೆ ಅಂತ ತಗೊಂಡಿದ್ದಿಲ್ಲ.
You very chalak, bro. Ah, बहुत चालाक चालाक bro, चालाक.
ಚಾಲು ಊಟ ಮಾಡಂದ್ರ ಒಲ್ಲೆ ನಾತಾಳ. ಅಲ್ಲಿ ಮನಿಗ್ ಹೋದಿನ್ ನಮ್ಮಕ್ಕ ನಿನ್ನ ಕ್ಲಾಸ್ ತಗೋತಾಳ ಅಂತಂದ, ಊಟ ಮಾಡ್ಲಂಗ್ ಬಾ ಅಂದಾರ ಅದಕ್.
ಈಗ ನಾವು ಮನಿಗ್ ಹೊಂಟೇವ್ರಿ. ಟೈಮ್ ಆಗೈತಿ ಹತ್ತು ಗಂಟೆ.
ಹಾ,
ಇಷ್ಟು ಲೇಟ್ ಆಗೈತಿ. ಅವ್ರ ಮನಿಗ್ ಹೋದ್ನಂದ್ರ ಆಕಿ ಜಲ್ದಿ ಕಳ್ಸಂಗೇ ಇಲ್ಲ.
ನಾ ಹತ್ತು ಗಂಟೆ ಅಂದಿದ್ಯಾ, ಕರೆಕ್ಟ್ ಟೈಮಿಂಗ್ ಹತ್ತು ಗಂಟೆ ಬಿಡಾಕತ್ತೀನಿ.
ಹಾ, ತಪ್ಪ ದಾರಿ ಹೊಂಟ್ರಿ ನೋಡ್ರಿ.
ಕರೇನಿ ಅವ್ರ ಮನಿ ದಾರಿ ಲಘು ಗೊತ್ತಾಗಂಗಿಲ್ರಿ.
ಬರ್ರಿ, ನನ್ ಫೋನ್ದಾಗ ಸ್ಟೋರೇಜ್ ಖಾಲಿ ಆಗೈತಿ, ಅದಕ್ಕೆ ಈಕಿ ಫೋನ್ದಾಗ ವ್ಲಾಗ್ ಮಾಡತ್ತೀನಿ.
ಕಾಣತಿಲ್ಲ ನಾವು. ಹಾ, ಕಣದಿ. Wow, so beautiful.
ಮನಿಗ್ ಹೋಗಿ ಸಿಗುವೆ.
ರಣ್ಣ ಬಂದು
ಬಾಯ್ ಬಾಯ್.
Bye bye.
ಎಲ್ಲಾರು ಈ ವ್ಲಾಗ್ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಕಾಮೆಂಟ್ಸ್ ಮಾಡ್ರಿ,
ಹಾ.
ಹಂಗ ನಮ್ಮ ಇನ್ಸ್ಟಾ ಪೇಜಸ್ಸಿಗೂ ಫಾಲೋ ಮಾಡ್ರಿ. ಹಂಗ ಯಾರ್ಯಾರೆಲ್ಲ ವಿಶ್ ಮಾಡಿರಿ ಎಲ್ಲಾರಿಗೂ thank you so much, thank you so much,
Once again, happy birthday.
thank you, thank you. I am adult ನಾವ್.
<laughs> Okay friends, good night.
Tata.
ಈಗ ಹದಿನೆಂಟ.
Yes.
No comments.
No comments, no comments.
Love failure song ಅಂತ್ರಿ ಇದು, ಕೇಳ್ರಿ ನೀವು. ಸೊ ಗೈಸ್, ರೆಡಿಯಾಗಿ ಕಾಲೇಜ್ಗೆ ಹೊಂಟೇನಿ. ಅಯ್ಯಪ್ಪ, ಇಲ್ಲಿಂದ ಮತ್ತೆ ನಾವು ಉನ್ಕಲ್ ಕ್ರಾಸ್ ಮಟ್ಟ ನಡ್ಕೊಂತ ಹೋಗಿ ಅಲ್ಲಿಂದ ಬಸ್ ಹತ್ಬೇಕ್ರಿಪ್ಪ. ಬ್ಯಾಸರ ಆಕೈತಿ, ಆದರೂ ಇರಲಿ, ವಾಕಿಂಗರ ಆಕೈತಿ ಅಂತಂದು ಹೋಗುದು. ಆ್ಯಂಡ್ ಎಲ್ಲರೂ ಆರಾಮದಿರ ಅನ್ಕೋತೀನಿ. ನಾನು ಹಿಂಗದೇನು ನೋಡ್ರಿ, ಎಲ್ಲ ನಿಮ್ಮ ಆಶೀರ್ವಾದ. ಒಂದು ವಿಡಿಯೋ ಹೋಗಿದ್ದು ನಿಮ್ಗೆಲ್ಲರಿಗೂ ಗೊತ್ತಾಗೈತಿ. ಸೊ ಅವು ವಿಡಿಯೋ ಬರಂಗಿಲ್ಲ ಅಂತ ಅನ್ಸಾತೈತಿ, ಬರಂಗಿಲ್ಲ ಬಿಡ್ರಿ. ಯಾಕಂದ್ರೆ ನಂಗೆ ನಾ ಎಲ್ಲ ಇನ್ಫಾರ್ಮೇಷನ್ ತಕ್ಕೊಂಡಿದ್ದ ಪ್ರಕಾರ ನೈಂಟಿ ನೈನ್ ಪರ್ಸೆಂಟ್ ಯಾರೋ ಡಿಲೀಟ್ ಮಾಡ್ಯಾರ ಅನ್ನತ್ತಾರ ಅದು ವಿಡಿಯೋ.
So ಹಂಗಂದ್ರೂ ಹೋಗಕ್ಕೆ ಚಾನ್ಸ್ ಇಲ್ಲ, ಯಾರ್ದು ಹಂಗೆ ಆಗಿಲ್ಲ, ಯಾರೂ ವಿಡಿಯೋಸ್ ಹೋಗಿಲ್ಲ ಹಂಗೆ ಸಡನ್ ಆಗಿ. ಹಂಗೇನ್ರ ಯೂಟ್ಯೂಬಿಂದ ಹೋಗೋದಿದ್ರೆ ಅದು ಇಮೇಲಿಗೆ ನಿಮ್ಗೆ ಮೆಸೇಜ್ ಬರ್ತೈತಿ ಅಂತಂದು ಅಂತಾರು. ಬಾಯ್ ದೊಡ್ಡಪ್ಪ. ಸೊ ಮೆಸೇಜ್ ಬರ್ತೈತಿ ಅಂತ ಹಿಂಗಂದ್ರೆ, ಸೊ ಹಂಗಾಗಿ ಯಾರೋ ಡಿಲೀಟ್ ಮಾಡ್ಯಾರ ಅಂತ ಅನ್ಸಾತೈತಿ. ಗೊತ್ತಿಲ್ಲ, ನಂದು ಇಮೇಲ್ I D ಯಾರ ಕಡೆನೂ ಇದ್ದಿದ್ದಿಲ್ಲ, ಏನೇನಾಗೈತೆ ಅಂತಂದು. ಮತ್ತು ನಾ ಅದಕ್ಕೆ ಅವಾಗೂ ಪಾಸ್ವರ್ಡ್ ಚೇಂಜ್ ಮಾಡೋದಲ್ದ ಮಣ್ಣಿನೂ ಮಾಡಿದೆ. It's okay. ಯಾರು ಡಿಲೀಟ್ ಮಾಡ್ಯಾರ ನೋಡಿ ನನ್ನ ವಿಡಿಯೋಸ್, ಅವ್ರ ಹೊಟ್ಟೆ ತಣ್ಣಗನ ಇರಲಿ.
ನಗುವ ಮುಖದಲ್ಲಿ ಬರಿ ನೋವಿದೆಯೋ?
ನಂಗೆ ನೀವು ಅದೀರಿ ನನ್ನ ಸಂಬಂಧ, ನಾ ಹೆದ್ರಂಗಿಲ್ಲ. ಸೊ ವಿಡಿಯೋಸ್ ಮಾಡಿ ಹಾಕ್ತಾ ಇರ್ತೀನಿ, ನೀವು ಸಪೋರ್ಟ್ ಮಾಡಿರಿ ಗೈಸ್. ಓಕೆ, ಈಗ ಹೊಂಟೇನಿ. ಆ್ಯಂಡ್ my dear relatives, ಈ ವಿಡಿಯೋ ನೀವು ಸ್ಕಿಪ್ ಮಾಡಕ್ಕೆ ಹೋಗಬೇಡ್ರಿ, ಪೂರ ವಿಡಿಯೋಸ್ ನೋಡ್ರಿ. ಇನ್ನೊಂದು ವಿಚಾರ, ನನ್ನ ವಿಡಿಯೋಸ್ ಹೋಗಿದ್ವಲ್ರಿ, ಅದು ವಿಡಿಯೋ ಮಾಡಿ ಹಾಕಿದ್ನಿನ. ನಂಗೆ ಏನೋ you are my family, my extended family. So ನಾ ನಂಗೆ ನಂದು ಏನೋ ಇನ್ನರ್ ಫೀಲಿಂಗ್ಸ್ ಇದ್ದರು ನಾ ಎಲ್ಲ ನಿಮ್ಮ ಮುಂದೆ ಹಚ್ಚ ಹಂಚ್ಕೋಬೇಕಂತ ನಂದು. ಸೊ ಯಾಕಂದ್ರೆ ನೀವ ನಂಗೆ ಸಪೋರ್ಟ್ ಮಾಡೋರು, ನೀವ ನಂಗೆ ಬೆಳೆಸೋರು, ನಿಮ್ಮ ಮುಂದೆ ಮುಚ್ಚಿಡೋದೇನೈತಿ. ಸೊ ನನಗೆಲ್ಲ ನಿಮ್ಮ ಕಡೆ ಶೇರ್ ಮಾಡ್ಕೋದಿತ್ತು. ಸೊ ಹಾಗಾಗಿ ಶೇರ್ ಮಾಡಿದೆ. ಲಿಟಲ್ ಬಿಟ್ ಎಮೋಷನ್ ಆದ ಖರೆ. ಯಾ, ಆಬ್ವಿಯಸ್ಲಿ ಅದು ವಿಡಿಯೋ ಬಗ್ಗೆ ವ್ಯಾಲ್ಯೂ ಇದ್ದವ್ರಿಗೆ ಗೊತ್ತಿರ್ತೈತಿ ಆ್ಯಂಡ್ ನಂದು ಎಫರ್ಟ್ಸ್ ಏನೇನು ಇರ್ತೈತಿ ಅಂತ ನಂಗೆ ಗೊತ್ತು. ಹಾಗೇನಲ್ರಿ, ಸ್ವಲ್ಪ ಜನ ಅದನ್ನ ನೋಡಿ ನಕ್ಕಾರಂತ, ಇನ್ನೊಬ್ರದ ಅಳುದ್ ನೋಡಿ ನೀವು ನಗ್ತೀರಂದ್ರೆ ಕ್ಲೋಸ್ ಇದ್ದವ್ರ ಮತ್ತು it's okay. ನಂಗೆ
ನಂಬಬೇಕು, ಜಗದಾಗ ಯಾರನ್ನು ಬಿಡಬೇಕು.
ಐತ್ರಿ ಇಲ್ಲಿ ಬುಧವಾರಕ್ಕಮ್ಮೆ ಸಂತಿ ಇರ್ತೈತಿ. ಯಪ್ಪ, ನೀರು ಇಳಿಯಾತು. ಅಂದ್ಯಾ ಬಸ್ ಸ್ಟಾಪಿಗೆ ಅಲ್ಲಿ ಬಿಸಿಲು ಇದ್ದಿದ್ದಕ್ಕೆ ಇಲ್ಲಿ ಸಂದಾಗ ನಿಂತೇನ್ರಿ ನಾನು. ನನ್ನ ಫ್ರೆಂಡ್ ಇನ್ನೂ ಬಂದಿಲ್ಲ, ಆಕಿ ಈಗ ಹಾಸ್ಟೆಲ್ ಬಿಟ್ಟಾಳಂತ. ಸೊ ಇನ್ನೂ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಕ್ಕೈತಿ, ಅಲ್ಲಿ ಮಟ ನಿಲ್ಬೇಕು ನಾ. ಇಲ್ಲಿ ನಿಂತು ಹೋಗ್ಬೇಕ. ಒಂದ ಕ್ಲಾಸ್ ಐತ್ರಿ, ಕೇಳಿ ವಾಪಸ್ ಬರುವುದು. ಬರೆಯುವುದಂತ್ರು ಭಾಳ ಕೆಟ್ಟ ಐತಿ. ಬರೆಯುದು ಬರೆಯುದು ಬರೆಯೋದು. ಈ ವಿಡಿಯೋ ಎಡಿಟ್ ಮಾಡಬೇಕು, ಬರೀಬೇಕು, ರೀಲ್ಸ್ ಎಡಿಟ್ ಮಾಡಿ ಹಾಕಬೇಕು. ಕಷ್ಟ ಐತ್ರಿ ಜೀವನ. ನೋಡೋರಿಗೆ ಹಂಗ ಅಲ್ರಿ, ಇಲ್ಲಿ ನಮ್ದು ನಮ್ ನಮ್ದು ನಮಗ ಗೊತ್ತು.
ಯಾರ್ಯಾರ ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ.
ಒಂಬತ್ತು ಹದಿನೈದು ಆತು, ಇನ್ನೂ ಬರವಲ್ಲಿಕಿ ಸುಬ್ಬಿ ಎಲ್ಲದಾಳೆ ಏನೋ. ಆಕಿ ನಕ್ಕೊಂತ ಗಿಸ್ಕೊಂತ ಬರುವ ಅರ್ಧ ತಾಸು ಆಕ್ಕೈತಿ.
ಅಯ್ಯಯ್ಯಯ್ಯೋ ನಗ್ತವಳ
Time ಆಕೈತ್ರಿ. ಇಲ್ಲಿ ಬಸ್ ಒಂದ್ ಲಘು ಸಿಗಂಗಿಲ್ಲ. ಇಲ್ಲಿ ನಿಂತೇನಿ ಭಾಳ ಅಂದ್ರೆ ಎಷ್ಟು ಬಸ್ ಹೋಗಿರ್ಬೇಕು ಹೇಳ್ರಿ? ಒಂದ್ ಟ್ವೆಂಟಿ ಮಿನಿಟ್ಸ್ ಆತ್ ನಾ ನಿಂತೆ. ಯಾಡನ ಹೋಗ್ಯಾವ ಅಷ್ಟೇ ಬಸ್. ಬಸ್ಸಿಂದ ಭಾಳ ಹನಗಲ ಅಕ್ಕಿನ್ನ ಬರವಲ್. ಎಷ್ಟಾತ್ ನಿಂಗೆ ಟೈಮ್?
ಒಂಬತ್ತು ಇಪ್ಪತ್ತೊಂದು.
ಹಾ, ಮತ್ತೆ ಎಷ್ಟಕ್ ಬರುದ?
ಕರೆಕ್ಟ್ ಟೈಮ್ ಐತಲ್ಲ.
ತೆಗಿಯದನ್ನೇ. ಅಯ್ಯ, ತೋರಸ್ ನಿನ್ ಮುಖ. ಈಕೆ ನೋಡ್ರಿ, ಈಕಿ ಮ್ಯಾಗಿ, ಈಕಿ ಮ್ಯಾಗಿ ಲಘು ಬರೋದ್ ಬಿಟ್ಟು ಎಷ್ಟೊತ್ತಿಗೆ ಬಂದಾಳ. ಈಕಿ ಕಿಸ್ಕೊಂತ ಬರುಗಳೇನ ಲೇಟ್ ಆಗಿರ್ತೈತದ. ನಾಲ್ಕು ಬಸ್ ಹೋದ್ವು. ಈಗ ಈಗ ಐತಿ ಅಸಲಿ ಆಟ. ನಾವ್ ನಿಂತಾಗ ಬರಂಗಿಲ್ಲ ಬಸ್ಸಿಗೆ.
ಒಂಬತ್ತುವರೆಗೆ ಐತಲ್ಲ ಬಸ್.
ಯಪ್ಪ, ಸರ್ ಕರೆಕ್ಟ್ ಟೈಮಿಂಗ್ ಬರ್ತಾರ ಗೈಸ್.
ಹೌದು.
ಕರೆಕ್ಟ್ ಟೈಮ್ ನೋಡು ಯಾತಂದ್ರ ಕ್ಲಾಸಿಗೆ ಇದ್ದ ಬಿಡ್ತಾರ ಅವ್ರು. ಮತ್ ಹನ್ನೊಂದಕ್ಕೆ ಕರೆಕ್ಟ್ ಬಿಡ್ತಾರ ಬಸ್ the. ಈಗ ಒಂದ್ ಬಸ್ಸು ಕಾಣುವಲ್ಲು. ಏನ್ ಮಾಡುದ್ರಿ? ಇನ್ಸ್ಟಾ ಸ್ಕ್ರೋಲ್ ಮಾಡುದ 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 ಮಾಡುದ. ಎಷ್ಟರ ಬರಿತಿದ್ದಾಳ ಈ ಕೆರ.
ನಂದು
ಒಂದ್ ಬುಕ್ ತುಂಬ್ಸ್ಯಾಳ್ರಿ ಗೈಸ್. ಮತ್ ಬರ್ಯಾಕತ್ತಾಳ ಈಗ, ಮತ್ ಬರಿಯತ್ತಾಳ ಈಕೆ. ಈಗ ಬರ್ದಿಲ್ಲ, ಆದ್ರ ಒಮ್ಮಿಗ್ಲೆ ಇಷ್ಟು ಬರ್ಕೊಂಡ್ ತಗೊಂಡ್ ಬರ್ತಾಳ ಈಕಿ. ನಂದ ಐತಿ ಹಬ್ಬ. ನಾನು ಬರಿತೇನ್ರಿಪ್ಪ, ಇವತ್ತು ಹೋಗಿ ಬರಿತೇನೆ ನಾನು. ನಿನ್ನೆ ನಿನ್ನೆ ಬರ್ಯಾಕತ್ತಿದ್ದೆ, ಬ್ಯಾಡ ಅಂತ ಬಿಡಿಸಿದ್ಲಿಕ್ಕಿ. ಹ್ಮ್ ನಮ್ ಸರ್ ಬರ್ತಾರ್ರಿ ಈಗ ಹತ್ತು ಗಂಟೆಕ. ಕ್ಲಾಸ್ ಕೇಳಿ ಸಿಗ್ ಕ್ಲಾಸ್ ಕೇಳಿ ಸಿಗ್ತೇನ್ರಿ ಆಮೇಲೆ.
ಕರೆಕ್ಟ್ ಟೆನ್.
ಇವ್ರ ಬಸ್ನಾರ ಎಷ್ಟ್ ಚಾಲು ಇರ್ತಾರ ನೋಡ್ರಿ. ಈ ಕಡೆ ಐತಿಲ್ಲ ಸ್ಟಾಪ್, ಆ ಕಡೆ ಹೊಕ್ಕಾರ್ರಿ. ಆ ಕಡೆ ನಿಲ್ಲಿಸ್ಲೇ ಇಲ್ಲ ನೋಡ್ರಿ ಗೈಸ್. ಹಿಂಗ ಮಾಡ್ತಾರ, ನಂಗ ಅದಕ್ಕ ಮತ್ತ ಸಿಟ್ಟು ಬರ್ತೈತಿ. ಆ ಚಸ್ಮಿಸಿದ್ದ ಅವ್ನ್ ಚಸ್ಮಾರ ಹೊಡಿಬೇಕು ಅವ್ನು. ನಿಲ್ಲಿಸ್ಲೇ ಇಲ್ಲ, ಎಷ್ಟ್ ಕೆಟ್ಟದಾರ. ಇನ್ನ ಎರಡ್ ಬಸ್ ಬಂದ್ವು ನೋಡುನಂತ, ಅವು ನಿಲ್ಲಿಸ್ತಾವಿಲ್ಲ. ಸೊ ಈ ಬಸ್ ನಿಲ್ಲಿಸ್ತ್ರಿ. The ಬಸ್ನ್ಯಾಗ ಹೆಂಗ್ ಹಿಡ್ಕೊಂಡ್ ನಿಂತಾರ ನೋಡ್ರಿ ಫೋನ್. ಆ ನಿಂತೇವಿ. ಉನ್ಕಲ್ ಕ್ರಾಸಿಗೆ ಇಳಿಬೇಕು ನಾನು ಈಗ. ಕೈಪಲ್ಯ ಮಾರು ಅಕ್ಕ ಅದಾಳ್ರಿ. ಸೊ ಅಕ್ಕಾಗ ನಮ್ಮಮ್ಮ ಬೆಳ್ಳುಳ್ಳಿ ಹೇಳಿದ್ಲು ಅಂತ ಅಕ್ಕಿ ಕೊಟ್ಟು ಕಳ್ಸಿದ್ಲ. ಬಿಸ್ಲಿಗೆ ನೋಡ್ರಿ ಇಲ್ಲಿ ನಾನು ಛತ್ರಿ ಹಿಡ್ಕೊಂಡು ಅಡ್ಡಾಡೋದಾಗೈತಿ. ಯಪ್ಪ, ಭಾಳ ಕೆಟ್ಟೈತ್ರಿ ಬಿಸಿಲು. ಅವ್ರು ಹೆಂಗೆ ಮಾರ್ತಾರನ ಇದು ಬಿಸಿಲಾಗ. ಬಟ್ ಆದ್ರೂ ಏನು ಮಾಡ್ಬೇಕ್ರಿ, ನಮಗೆ ಬೇಕಂದ್ರೆ ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ಅವ್ರು ಮಾರಬೇಕಾಕೈತಿ. ಹಾಂ, ಮನೆಗೆ ಹೋಗಿ ಸಿಗ್ತೇನೆ ಗಾಯ್ಸ್. ಸೊ ಗೈಸ್, ಈಗ ಮನೆಗೆ ಬಂದೆ. ವಾ, ಫ್ರೆಶ್ ಅಪ್ ಆದ್ಯಾ ನೋಡ್ರಿ. ಇಲ್ಲಿ ಮುಖ ಸಹಿತ ತೋರಿಸ್ಕೊಂಡಿಲ್ಲ, ಯಾಕಂದ್ರೆ ಸ್ವಲ್ಪ ತಣ್ಣಗೆ ಅನಿಸ್ಲಿ ಅಂತಂದು ಫ್ಯಾನ್ ಹಚ್ಕೊಂಡು ಅದ್ರ ಮುಂದೆ ಕುಂತೇನೆ. ಜಗ್ಗು ಬಿಸಿಲು ಐತ್ರಿಪ್ಪ, ಕಾಲೆಲ್ಲ ಉರ್ಯಾತವ್. ಸೊ ರಾಗಿ ಗಂಜಿ ಇತ್ತು, ರಾಗಿ ಗಂಜಿ ಕುಡಿಯತ್ತೀನಿ ಗೈಸ್. ನೀವು ಈ ಸಮ್ಮರ್ ಡೇಸ್ಗೆ ರಾಗಿ ಗಂಜಿ ಹಿಂಗೆ ತಂಪಿನ ಐಟಮ್ ಕುಡೀರಿ, ಅಂದ್ರೆ ಹೊಟ್ಟೆ ತಣ್ಣಗಿರ್ತೈತಿ. ಸೊ ನಾನು ಅದಕ್ಕೆ ಫಸ್ಟ್ ರಾಗಿ ಗಂಜಿ ಕುಡಿದೇನಿ ರೀ. ಚಿಂಕಿ ಬರ್ತೇನೆ ಅಂದಾಳ ಮನೆಗೆ ಈಗ, ಏನೋ ವಿಡಿಯೋ ಮಾಡೋದೈತಂತ. ಸೊ ಇದು ಕೂಡ ಸಿಗ್ತೇನೆ. So coming to the point, ಏನಂತಂದ್ರೆ ನಾವು ಟ್ರಿಪ್ಪಿಗೆ ಹೋಗಿದ್ವಲ್ರಿ, ನೀವೆಲ್ಲರೂ ವಿಡಿಯೋ ನೋಡಿ ನೋಡ್ರಿ ಅನಿಸ್ತೈತಿ. ನಮ್ಮ ಮಮ್ಮಿ ಯಾರೆಲ್ಲ ಚೂಡಿ ಹಾಕೊಂಡಾರ, I mean dress ಹಾಕೊಂಡಾರ. ಹಾಂ, ಅದ್ರಾಗ ಏನೈತಿ, ನಾವು ಪರ್ಮಿಷನ್ ಕೊಟ್ಟೇವಿ, ನಮ್ಮ ರೊಕ್ಕ. ಆ್ಯಂಡ್ ನಾವು ನಾವ ಅವ್ರು ಒಲ್ಲಂದ್ರು ನಾವ ಹಾಕೋ ಹಾಕೋಂತ. ಈಗ ನೋಡ್ರಿ, ಜಳದಾಗ ಸೀರೆ ಉಟ್ಕೊಂಡ್ರೆ ಆಗಂಗಿಲ್ಲ. ಸೊ ಡ್ರೆಸ್ ಕಂಫರ್ಟೇಬಲ್ ಆಕೇತಂತಂದು ಡ್ರೆಸ್ ಹಾಕೋರಿ ಅಂತಂದು ಎಲ್ಲಾರ್ಗು ಹೇಳಿತ್ತು. ಸೊ ಅದ್ರ ಸಂಬಂಧ ಡ್ರೆಸ್ ಹಾಕೊಂಡಾರ. ಇವ್ರು ಅದಾರ ಬಿಹೈಂಡ್ ಟಾಕರ್ಸ್. ಏನಂತಂದ್ರ, ಏ ಸೊಸ್ತ್ಯಾರ್ ಬರೋ ವಯಸ್ಸಾತ, ಈಗ ಅರ್ಬಿ ಹಾಕೋತಾರ, ಈಗ ಡ್ರೆಸ್ ಹಾಕೋಕತ್ತಾರ ಅಂತ. ಇಂಥ ಪಾಲ್ತು ಮಾತಿಗೇನು ಕಮ್ಮಿ ಇಲ್ರಿ. ಫಸ್ಟ್ ತಮ್ಮ ಮನೆ ಅಂದ್ ನೋಡ್ಕೋಬೇಕ, ಆಮ್ಯಾಗ ನಮ್ಮ ಮನಿದ್ ಮಾತಾಡ್ಬೇಕ. ಅವ್ರು ಮಾತಾಡತ್ತಾರಂತ ನಾವು ಮಾತಾಡಂಗಿಲ್ಲ. ಸೊ ಈಗ ಅವ್ರ ಡ್ರೆಸ್ ಡ್ರೆಸ್ ಹಾಕೋದ್ರಾಗ ಏನು ತಪ್ಪೈತಿ? ಏನು ಮಾತಾಡಕ್ ಏನ್ರ ಒಂದು ಟಾಪಿಕ್ ಸಿಕ್ಕರ್ ಸಾಕು, ಒದ್ರ ಒದ್ರಕೊಂಡ್ ನಿಂತು ಬಿಡ್ತಾರ. ಆ್ಯಂಡ್ ಅದು ನಮ್ಮವ್ರ ಮುಂದೆನೇ ಹೇಳ್ತಾರ. ಅಷ್ಟು ಮ್ಯಾನರ್ಸ್ ಇಲ್ಲ, ಅದು ನಮಗೆ ಬಂದು ಗೊತ್ತಾಕೇತಂತನೂ ನಮ್ಮ ಮಂದಿ ಮುಂದೆ ಹೇಳ್ತಾರೆಲ್ಲ. ನಾ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಂಗಿಲ್ಲ ಕರೆ, ಬಟ್ ಈ ಲಾಗ್ ಅವ್ರು ನೋಡ್ತಾರ, ಸೊ ಅವ್ರಿಗೂ ಗೊತ್ತಾಗ್ಲಿ ಅಂತಂದು ಹೇಳಾತೀನಿ. ನೋಡ್ರಿ, ನಿಮ್ಮ ಮನಿದ್ ನೀವು ಅಷ್ಟು ನೋಡ್ಕೋರಿ. ನೀವು ನಮ್ಮ ಜೊತೆ ಮಾತಾಡತಿಲ್ಲ ಅಂದ್ರೆ ಸುಮ್ಮಿದ್ ಬಿಡ್ರಿ, ಸುಮ್ಮ ಹಿಂದೆಲ್ಲ ಮಾತಾಡಕ್ ಹೋಗ್ಬ್ಯಾಡ್ರಿ. ಆ್ಯಂಡ್ ನೀವು ಹಿಂದೆ ಮಾತಾಡಿದ್ರು ನಮಗೆ ಗೊತ್ತಾಗ್ಲಂಗೆ ಮಾತಾಡ್ರಿ, ನಾವು ತಲೆ ಕೆಡ್ಸ್ಕೊಂಗಿಲ್ಲ. ಗೊತ್ತಾಗೋಂಗ್ ಮಾತಾಡಿದ್ರು ತಲೆ ಕೆಡ್ಸ್ಕೊಂಗಿಲ್ಲ, what ever. But ನಂಗೆ ಹೇಳುದಿತ್ತು ಲಾಗ್ದಾಗ ಅಷ್ಟ. ನಮ್ಮ ಮಮ್ಮಿಯರ್ ಅಲ್ಲ, ಸೊಸ್ತ್ಯಾರ್ ಬರುವಂಗಾರ ಅಲ್ಲಿ, ಮೊಮ್ಮಗಳು ಬರುವಂಗಾರ ಅಲ್ಲಿ ಹಾಕೋತಾರ, ನಿಮಗೇನಾತ? ಹಾಕೋತಾರ, ನಿಮಗೇನಾತ?
Don Don Don.
நான் உன்னோடு.
ಏನು ನೀವು ರೊಕ್ಕ ತಂದಿರ್ತೀರಿ, ನಾವು ಯಾರು ಹಂಗನ್ಯಾಗೂ ಇಲ್ಲ, ನಾವು ದುಡ್ದಿದ್ದು ನಾವು ತಿನ್ನಾತೇವಿ ಅಷ್ಟ. ನಿಮಗೆ ಅರ್ಥ ಆತ ಅನ್ಕೋತೀನಿ. ಹಾಂ, ಸೊ <laughs> ಯಾ ಆ್ಯಂಡ್ ಎಲ್ಲ ರಿಲೇಟಿವ್ಸ್ ಹಿಂಗರ್ತಾರಂತ ಹೇಳಾತಿಲ್ಲ ನಾನು. ನಂಗೆ ಯಾರು ಇಷ್ಟ ಅವ್ರಿಗೂ ಗೊತ್ತೈತಿ, ನಂಗೆ ಯಾರು ರಿಲೇಟಿವ್ಸ್ ಇಷ್ಟ ಏನ ಅಂತಂದು. ಇಲ್ಲಿಂದ big hearts to you all.
ಯಾರು ನಮಗೆ ಚಲೋದ್ ಬಯಸ್ತೀರಿ ಆ್ಯಂಡ್ ಕೆಟ್ಟದ್ದು ಬಯಸೋರ್ಗೂ ನಾವೇನು ಕೆಟ್ಟದ್ದು ಬಯಸಂಗಿಲ್ಲ. ಸೊ ನೀವು ಎಷ್ಟು ಕೆಟ್ಟದ್ದು ಬಯಸ್ತೀರಿ ಅಷ್ಟು ನಮಗೆ ಚಲೋ ಆಕ್ಕೇತಿ, ಅಷ್ಟ ನಾ ಹೇಳಕ್ಕೆ ಇಷ್ಟಪಡ್ತೇನೆ. ನೀವು ಎಷ್ಟು ಹೀಗೆಲ್ಲ ಮಾತಾಡ್ತೀರಿ ಅವೆಲ್ಲ ನಮಗೆ ಮೋಟಿವೇಶನ್ ಆಕ್ಕವ. ಸೊ ಇನ್ನೂ ಹುರುಪ್ ಬರ್ತೈತೆ ನಮಗೆ. ಆ್ಯಂಡ್ ಎಲ್ಲದಕ್ಕೂ ರೊಕ್ಕನ ಸೊಲ್ಯೂಷನ್ ಅಲ್ಲ, ರೊಕ್ಕದಿಂದ ಪ್ರೀತಿ ಗಳಿಸ್ಕೋಕಾಗಂಗಿಲ್ಲ. ಅದು ಗಳಿಸ್ಕೊಂಡ್ರು ಆಗಿನ ಆಗಿನ ಮಟ್ಟಿಗೆ ಅಷ್ಟೇ ಇರ್ತೈತಿ, ನೆನಪಿಟ್ಕೋರಿ. ನಮ್ಮ ಅಂಟಿ ನನ್ನ ಮಾತೆಲ್ಲ ಕೇಳಿ ಕದ ಹಾಕುದು ತೆಗೆದು ಮಾಡಕತ್ತಾಳು. ಇಟ್ಟು ಎನರ್ಜಿ ಬಂದುಬಿಟ್ಟೈತೆ ನನಗೆ ಮಾತಾಡ್ಬೇಕು. ಆ್ಯಕ್ಚುಲಿ ನಾನು ಇದನ್ನು ಮಾತಾಡ್ಬೇಕು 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 ಅಂತಂದು ಎಷ್ಟು ದಿವಸದಿಂದ ಅನ್ನಾಗತ್ತಿದ್ಯಾ, ಬಟ್ ಈ ಲಾಗ್ ಸ್ವಲ್ಪ ಶಾರ್ಟ್ ಆಗೈತಂತಂದು ಮಾತಾಡೇ ಬಿಡುನು, ಏನಕ್ಕೆತ್ತಾಗ್ಲಿ ಈ ಲಾಗ್ದಾಗ ಅಂತ ಮಾತಾಡತ್ತೀನಿ. ನೋಡ್ರಿ, ನಾನು ಇವ್ರಿಗೆ ಅವ್ರಿಗೆ ಅಂತ ಅನ್ನತಿಲ್ಲ, ಯಾರು ಮಾತಾಡ್ಯಾರ ಅವ್ರಿಗೆ ಗೊತ್ತೈತಿ. ಸೊ ನಾ ಅವ್ರಿಗೆ ಹೇಳಾತೀನಿ, ಮುಖಕ್ಕೆ ಮುಖಕ್ಕೆ ಹೊಡೆದಂಗೆ ಹೇಳಾತೀನಿ. ನಾ ಹಿಂದೆ ಮಾತಾಡು ಜೈಮಾನ ನಮ್ದಲ್ಲ, ನಮ್ಮ ನಮ್ಗೆ ಹಂಗೆ ಹೇಳ್ಕೊಟ್ಟಿಲ್ಲ. ಆ್ಯಂಡ್ ಅಷ್ಟ ಗೈಸ್, ಎಲ್ಲರೂ ಏನ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲ್ ಮುಟ್ಕೊಂಡು ನೋಡಕ್ಕೆ ಹೋಗ್ಬೇಡ್ರಿ. ನೀವು ಹೆಂಗದಿರೋದು ನಿಮಗೆ ಗೊತ್ತೈತಿಲ್ರಿ. ನಾನು ನಿಮ್ಮ ಬಗ್ಗೆ ಮಾತಾಡತ್ತಿಲ್ಲ, ಯಾರು ಮಾತಾಡ್ಯಾರ ಅವ್ರ ಬಗ್ಗೆ ಮಾತಾಡತ್ತೀನಿ ಅಷ್ಟೆ. ನೀವು ಬೇಜಾರು ಮಾಡ್ಕೋದು ಅವಶ್ಯಕತೆ ಇಲ್ಲ. Okay family, okay, love love. ಮತ್ತು ಮತ್ತೇನು ಹೇಳ್ಬೇಕ್ರಿ? ಯಾ, ನನ್ನ ವಿಡಿಯೋಸ್ ಹೋಗಿದ್ದು ಬೇಜಾರಾಯ್ತಿ ಕರೆ. ಆ್ಯಂಡ್ ವಿಡಿಯೋ ಹೋದಾಗ ಯಾರ್ಯಾರು ನಂಗೆ ಕೇಳಿರಿ ಆ್ಯಂಡ್ ಯಾರ್ಯಾರು ಕೇಳಿಲ್ಲ, ನಂಗೆ ಬೇಕಾದವರು ಯಾರ್ಯಾರು ಕೇಳಿಲ್ಲ ಅವರೆಲ್ಲರೂ ನಂಗೆ ನೆನಪದೀರಿ. ಆ್ಯಂಡ್ ಇನ್ಮ್ಯಾಗ ಎಷ್ಟು ಇರ್ಬೇಕು ಅಷ್ಟೇ ಇರ್ತೇನೆ, that's it. ಯಾರ್ಯಾರು ಕೇಳಿರಿ. ಆ್ಯಂಡ್ ನಂಗೆ ಒಬ್ರು ಅಣ್ಣಾರ್ ಸಹಿತ, ಲೈಕ್ ಅವ್ರು ನಂಗೆ ಪರಿಚಯನೂ ಇಲ್ಲ, ಶಾರ್ಟ್ ಮೂವಿ ಸಂಬಂಧ ಒಬ್ಬ ಅಕ್ಕ ಕಡೆ ಇದನ್ನು ನಂಬರ್ ಇಸ್ಕೊಂಡಿದ್ರಂತ. ಸೊ ಅಣ್ಣಾರ್ ಫೋನ್ ಹಚ್ಚಿ ನಂಗೆ, ಏ ನೀವೇನು ತಲೆ ಕೆಡ್ಸ್ಕೊಬ್ಯಾಡ್ರಿ, ನಾವೆಲ್ಲ ಅದೇವಿ ನಿಮ್ಮ ಜೊತೆ, ಸೊ ಹಂಗೆ ಹಿಂಗೆ ಅಂತಂದು ಸ್ವಲ್ಪ ಎಷ್ಟು ಚಲೋ ಮಾತು ಮಾತು ಮಾತಾಡಿದ್ರೆ. ಸೊ ಅದೊಂದು ಖುಷಿ ಆತು ನಂಗೆ ನೋಡ್ರಿ. ಸೊ ಅವ್ರ ಹೆಸರು ಮುಕುಂದಣ್ಣ ಅಂತಂದು, ಮುಕುಂದ್ ವಾಲ್ವೇಕಾರ್ ಅಂತ ಐತ್ರಿ. ಸೊ ಅವ್ರದ್ದು ಯೂಟ್ಯೂಬ್ ಚಾನಲ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಐತ್ರಿ, ಅವ್ರಿಗೂ ಸಪೋರ್ಟ್ ಮಾಡಿರಿ. ಅವ್ರು ಫೋನ್ ಹಚ್ಚಿ ಎಷ್ಟು ಚಲೋ ಮಾತಾಡಿದ್ರ, thanks ರೀ ಅಣ್ಣ. ಅಕಸ್ಮಾತ್ ಈ ವಿಡಿಯೋ ನೋಡತ್ತಿದ್ರ thank you so much. ನಾ ನಾ ಅನ್ಕೊಂಡಿದ್ದಿಲ್ಲ ನಂಗೆ ಹಿಂಗೆ ಫೋನ್ ಹಚ್ಚಿ ಇಷ್ಟು ಚಲೋ ಮಾತಾಡ್ತಾರಂತಂದು. ಸೊ ಫಸ್ಟಿಗೆ ನಂಗೆ ಗೊತ್ತಾಗಲಿಲ್ಲ, ಆಮ್ಯಾಗ ನಾ ಅವ್ರದ್ದು ಐಡಿಯಾದು ನೋಡಿದ್ದೆ, ನಾನು ನೋಡ್ತಿದ್ದೆ ಅವ್ರ ವಿಡಿಯೋಸ್ ಎಲ್ಲ. Thanks ರೀ ಅಣ್ಣ, thank you so much. And ನಂದು ಕ್ಲೋಸ್ ಒನ್ಸ್ ಯಾರ್ಯಾರು ಕೇಳಿರಿ ಅವ್ರಿಗೂ ಎಲ್ಲರಿಗೂ thank you.
ಇನ್ನೂ ವಿಡಿಯೋಸ್ ಜಾಸ್ತಿ ಚಲೋ ಚಲೋ ವಿಡಿಯೋಸ್ ಮಾಡಿ ಹಾಕ್ತೀನಿ ಗಾಯ್ಸ್, ನೀವು ಸಪೋರ್ಟ್ ಮಾಡಿರಿ. ಓಕೆ, ನಂಗೆ ಚಾಲೆಂಜ್ ವಿಡಿಯೋಸು ಮಾಡೋದೈತ್ರಿ, ಮಾಡ್ಬೇಕಂತದೀನಿ. ಅಲ್ಲಿ ಬ್ಯಾಕ್ ಕಾಣತೈತ್ರಿ, ನಮ್ಮ ಅಣ್ಣ ಡ್ರೆಸ್ ತೊಗೊಂಡು ಬಂದಾನ್ರಿ, ಅವ್ನ ಬರ್ಡೇ ಐತಿ ನಾಳೆ. ನಿಮಗೆ ಇನ್ನೊಂದು ವಿಷಯ ಗೊತ್ತು, ಇದು ಚಿಂಕಿ ಲಾಗಿಗೆ ಅಟ್ಯಾಚ್ ಮಾಡ್ತೇನೆ ನಾ ಈ ವಿಡಿಯೋ. ಅಕ್ಕಿದ ಬರ್ಡೇ ಆಗಿ ಒಂದು ವಾರ ಆತು. ಅಕ್ಕಿ ವಿಡಿಯೋ ಹಾಕಿದ್ ನಾ ಹಾಕ್ಬೇಕಂತಂದು ಕಾಯತೇನಿ. ಅಕ್ಕಿನ ಒಂದು ವಾರ ಆಗಿಂದ ಅಕ್ಕಿ ಲಾಗ್ ಹಾಕಿದ್ಲು ಬರ್ಡೇದ. ಸೊ ನಂದು ಅದ್ರ ಅದರ ನನ್ನ ಕ್ಲಿಪ್ಸ್ ಭಾಳ ಇಲ್ಲ, ಕಮ್ಮಿ ಆಗಿಬಿಟ್ಟೈತಿ. ಸೊ ಸ್ವಲ್ಪ ಆದ್ರೆ ನೀವು ನೋಡಂಗಿಲ್ಲ, ಇಂಟ್ರೆಸ್ಟ್ ಕೊಡಂಗಿಲ್ಲ ಅಂತಂದು ಇವತ್ತು ಕಂಟಿನ್ಯೂ ಮಾಡಿದ್ದೆ. ಸೆವೆಂತ್ ಮೇ ಇವತ್ತು ಅಕ್ಕಿ ಬರ್ಡೇ ಇದ್ದಿದ್ದ ಟ್ವೆಂಟಿ ಸೆವೆನ್ ಏಪ್ರಿಲ್. ನೋಡ್ರಿ ಹೆಂಗೈತಿ. ಓಕೆ, ಹಾಂ, ನಾ ಜಾಸ್ತಿ ಮಾತಾಡತ್ತೇನು ಅನಿಸ್ತೈತಲ್ರಿ. ಹುಡ್ಗ್ಯಾರು ಹೆಂಗಿರ್ಬೇಕಂದ್ರೆ ಒಟ್ಟೆ ಎದಕ್ಕೂ ಹೆದ್ರ ಎದಕ್ಕೂ ಹೆದರ್ಬಾರ್ದ್ರಿ. ಯಾರ ಏನಾರ ಕೇಳಿದ್ರು ಲೈಕ್ ಮಖಕ್ಕೆ ಹೊಡೆದಂಗೆ ಆನ್ಸರ್ ಮಾಡ್ಬೇಕು. Okay guys, okay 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 okay. Welcome. ಇದು ಯಾವ ಲಾಗ್ ಹೇಳ?
ಯಾವ್ದು?
ನಿನ್ ಬರ್ಡೇ ಲಾಗ್.
ವಾ,
ಅದು ಎಲ್ಲಿ ಬತ್ತ ಇಟಾಗತ್ತದ?
ಮತ್ತಿರಿ ಒಂದ್ ವಾರ ಆತ.
ನೀನ ಒಂದ್ ವಾರಕ್ಕೆ ಹಾಕಿವ.
ನೀ ಎರಡು ವಾರಕ್ಕೆ ಆತ ನಮ್ಮವ್ವ ಅಲ್ಲ ಅದಕ್ಕೆ.
ಆಕಿನ ಲೇಟ್ ಮಾಡಿದ್ಲು ರೀ, ನಾ ಯಾಕೆ ಹಾಕಿಂದ ಹಾಕ್ಬೇಕು ಅನ್ಕೊಂಡು ಮತ್ತು ಅದು ಇಟ ಆಗೈತಿ ಅದಕ್ಕೆ.
ಅದಕ್ಕೆ ಈಕಿ ಅದನ್ನ ಈಗ ಎಲಾಬ್ರೇಟ್ ಮಾಡಿ ದೊಡ್ಡದ್ ಮಾಡ್ತಾ ಇವಾಗ.
ಸೊ ಗೈಸ್, ಟ್ವಿನ್ನಿಂಗ್ ಆಗೇವಿ ನಾವಿಬ್ರು. ರೆಡಿಯಾಗಿ ರೀಲ್ಸ್ ಮಾಡ್ಬೇಕಂತ ಬಂದೇವಿ ಮ್ಯಾಲ. ನೋಡೋಣ್ರಿ.
ಎಷ್ಟ್ ಮಾಡ್ತೀವಿ ನೋಡೋಣ.
ಹಾಂ, ಮಾಡಿದ್ವಿ ಅಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ದಾಗ ಹಾಕಿರ್ತೀವಿ, ಹೋಗಿ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆಮ್ಯಾಗ ಕಮೆಂಟ್ ಮಾಡ್ರಿ. ಅಷ್ಟೇ ಗಾಯ್ಸ್.
ನೋಡಿದ್ವಿ.
ಸೊ ಚಿಂಕಿನ ಮನಿಗೆ ಬಿಟ್ಟು ಈಗ ಹೊಂಟೇವ್ರಿ ಗಾಯ್ಸ್. ಸೊ ಹೋಗಿ ಈಗ ಕೇಕ್ ತೊಗೊಂಡು ಮನಿಗೆ ಹೋಗ್ಬೇಕಾ. ಆ್ಯಂಡ್ ಅದನ್ನ ಮತ್ತೆ ಬೇರೆ ಲಾಗ್ ಮಾಡ್ತೇನಂತ. ಸೊ ಅಲ್ಲಿ ಮಟ್ಟ ಈ ಲಾಗ್ ಪೂರ ನೋಡ್ರಿ and like, share, comment and do subscribe to Akshata Hubballi YouTube channel. Thanks for watching. Love you all. Tata, bye bye. ಮತ್ತೆ ಸಿಗುವ.